ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಭೂಮಿಕಾ ಅವರು ಅಪ್ಪ ಅಮ್ಮ ಮನೆಗೆ ಬರ್ತಿದ್ದಾರೆ ಅನ್ನೋ ಸಂತೋಷಕ್ಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾರೆ. ಇದನ್ನು ನೋಡಿದ ಅಜ್ಜಿ, ಯಾಕಮ್ಮ ಭೂಮಿಕಾ ಈಗ ಓಡಾಡ್ತಾ ಇದೀಯಾ, ನಿಮ್ಮ ಅಪ್ಪ ಅಮ್ಮ ಬಂದರೆ ಒಳಗೆ ಬಂದೇ ಬರ್ತಾರೆ, ಕೂತ್ಕೊಳ್ತಾರೆ ಬಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಪ್ಪ ಅಮ್ಮ ಬಂದಿದ್ದು ನೋಡಿ ಭೂಮಿಕನಿಗಂತೂ ತುಂಬಾ ಸಂತೋಷ ಆಗಿಬಿಡುತ್ತೆ. ಕಣ್ಣೀರು ಹಾಕ್ತಾ, ಅಪ್ಪ ಯಾಕಪ್ಪ ಇಷ್ಟು ದಿನ ಮಾಡಿಬಿಟ್ರಿ ಅಂತ ಹೇಳಿದಾಗ, ಹೌದಮ್ಮ ನಾನು ತಪ್ಪು ಮಾಡಿದೆ ಅಂತ ಈಗ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ನಾನೆಲ್ಲ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು. ಮೊದಲಿಗೆ ನಾನು ಪಾರ್ಥನ ಮತ್ತು ನನ್ನ ಮಗಳು ಮಾಡಿರೋ ತಪ್ಪಿಗೆ ನಾನು ಅವ್ರನ್ನ ಕ್ಷಮಿಸಬಾರ್ದು ಅಂದ್ಕೊಂಡಿದ್ದೆ. ಆದರೆ ನೆನ್ನೆ ಅಳಿಂದರು ಕಾಲ್ ಮಾಡಿ ಮಾತಾಡಿದ ಮೇಲೆ ನನ್ನ ಮನಸ್ಸು ತಿಳಿಯಾಯಿತು ಅಂತ ಹೇಳ್ತಾರೆ. ಏನಪ್ಪ ಅಂಥದ್ದು ನಿಮ್ಮ ಅಳಿಯಂದರು ನಿಮ್ಮ ಜೊತೆ ಮಾತಾಡಿದ್ದು ಅಂತ ಹೇಳಿದಾಗ, ಈ ಇರೋದು ನಮ್ಮ ಜೀವನ 4 ದಿನ, ಅಂಥದ್ರಲ್ಲಿ ಕೋಪ ಮುನ್ಸು ಎಲ್ಲ ಮಾಡಿಕೊಂಡು ಆ ಕಡೆ ಒಂದು ಮುಖ ಈ ಕಡೆ ಒಂದು ಮುಖ ಮಾಡಿಕೊಂಡ್ರೆ ಹೇಗಿರುತ್ತೆ ಮಾವ? ಇರೋಷ್ಟು ದಿನ ಸಂತೋಷವಾಗಿ ಎಲ್ಲರ ಜೊತೆನೂ ಖುಷಿ ಖುಷಿಯಿಂದ ಬಾಳಿ ಹೋಗೋಣ, ಅದರಲ್ಲೇನಿದೆ ಅಂತ ಹೇಳಿದಾಗ ಆ ಮಾತು ನನ್ನ ಹೃದಯಕ್ಕೆ ತಟ್ಟಿದೆ. ಅದಕ್ಕೋಸ್ಕರ ನಾನು ಬಂದೆ ಅಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಮಾವ ನೀವು ಈಗಾದರೂ ಬಂದ್ರಲ್ಲ, ಅದು ನನಗೆ ತುಂಬಾ ಸಂತೋಷ ಕೊಡ್ತು ಅಂತ ಹೇಳ್ತಾರೆ. ಹೌದು ಹೌದು ಅಳಿಯಂದರೆ ನಾನು ಪಾಠ ಮಾಡ್ತೀನಷ್ಟೇ, ಆದರೆ ನನ್ನ ಮನಸ್ಸಿನ ಬಾಗಿಲನ್ನು ನೀವು ಓಪನ್ ಮಾಡಿದ್ರಿ ಅಂತ ಹೇಳ್ತಾರೆ. ಮಾವ ಸುಮ್ಮನೆ ಯಾಕೆ ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತಿದ್ದೀರಾ ಅಂತ ಹೇಳಿದಾಗ, ಹೌದಪ್ಪ ನಾನು ಟೀಚರ್ ಅಷ್ಟೇ, ಆದರೆ ನೀನು ಕುಬೇರ, ಇಂಥ ಸರಳವಾದ ವಿಷಯಗಳನ್ನೆಲ್ಲ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೇಳ್ತೀಯಲ್ಲ, ಅದಂತೂ ನನಗೆ ತುಂಬಾ ಸಂತೋಷ. ನಾನು ನನ್ನ ಮಗಳನ್ನು ನೀನು ಕೊಟ್ಟು ತುಂಬಾ ಸಮಾಧಾನದಿಂದ ಇದ್ದೀನಿ. ನಿನ್ನನ್ನು ನಾನು ಅಳಿಯ ಅಂತ ಅಂದ್ಕೊಂಡಿಲ್ಲಪ್ಪ, ನನ್ನ ಮಗ, ನನ್ನ ಮನೆಯ ದೊಡ್ಡ ಮಗ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಮಾವ ನೀವು ತುಂಬಾ ಹೊಗಳಿ ಹೊಗಳಿ ಹಠಕ್ಕೆ ಏರಿಸ್ತಾ ಇದ್ದೀರಾ, ಹಾಗೇನಿಲ್ಲ ಮಾವ ಅಂತ ಹೇಳ್ತಾರೆ. ಆಯ್ತಪ್ಪ ಬಿಡು, ಇದು ನಿನ್ನ ದೊಡ್ಡ ಗುಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪಾರ್ಥ ಅವ್ರು ಬರ್ತಾರೆ. ಪಾರ್ಥ ಅತ್ತೆ ಮಾವು ನೋಡಿ, ಸಾರಿ ಅತ್ತೆ ಮಾವ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಅಂದ್ಬಿಟ್ಟು ಅವ್ರ ಕಾಲಿಗೆ ಬಿದ್ದು ಬೇಡ್ಕೊಳ್ತಾರೆ. ಆಗ ಅವ್ರ ಮಾವ ಹೇಳ್ತಾರೆ, ನಾನು ಅದನ್ನೆಲ್ಲ ಮರ್ತೋಗಿದ್ದೀನಿ, ಇನ್ಮೇಲಿಂದ ನೀವು ಮರ್ತು ಬಿಡಿ, ನಾವೆಲ್ಲರೂ ಇವಾಗ ಖುಷಿ ಖುಷಿಯಿಂದ ಇರೋಣ ಅಂತ ಹೇಳ್ತಾರೆ. ಆಯಿತು ಮಾವ ಅಂತ ಅಂದ್ಬಿಟ್ಟು ಅವ್ರು ಸಂತೋಷದಿಂದ ಅವ್ರ ರೂಮಿಗೆ ಹೋಗಿ ವಿಷಯನ ಹೇಳ್ತಾರೆ. ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಬಾ ಮಾತಾಡಿಸು ಅಂತ. ಅದನ್ನು ಕೇಳಿ ಅವಳಿಗೆ ತುಂಬಾ ಕೋಪ ಬರುತ್ತೆ. ಏನು ಅಪ್ಪ ಅಮ್ಮ ಬಂದಿದ್ದಾರೆ, ಈಗ ಯಾಕೆ ಬಂದಿದ್ದಾರಂತೆ, ಅವ್ರನ್ನ ಕಂಡ್ರೆ ನನಗಿಷ್ಟ ಇಲ್ಲ, ಅವ್ರು ಏನೇನೆಲ್ಲ ಆಟ ಆಡಿಸಿದ್ದಾರೆ ನನಗೆ, ಏನೇನೆಲ್ಲ ಮಾಡಿದ್ದಾರೆ ನನಗೆ, ಅದಕ್ಕೋಸ್ಕರ ನಾನು ಬಂದಿಲ್ಲ. ಇಷ್ಟಕ್ಕೂ ಅವ್ರು ಬಂದಿರೋದು ಅಕ್ಕನ ಮತ್ತು ಭಾವನ ಮಾತಾಡ್ಸೋಕೆ. ಮೊದಲು ನನ್ನನ್ನು ನೋಡೋಕ್ಕೆ ಬಂದಿದ್ದಿದ್ರೆ ನನ್ನ ಹತ್ರನೇ ಮಾತಾಡ್ತಿದ್ದರು, ನನ್ನನ್ನು ಹುಡ್ಕೊಂಡು ಬರ್ತಿದ್ರು, ಇದೆಲ್ಲ ನಾಟಕ ಅಷ್ಟೇ, ನೀವು ಬೇಕಾದರೆ ಹೋಗಿ ಮಾತಾಡಿ, ನಾನಂತೂ ಬರಲ್ಲ ಅಂತ ಅಂದ್ಬಿಟ್ಟು ಅಪೇಕ್ಷಾ ಅವರು ಕೋಪದಿಂದ ಅಲ್ಲೇ ಕೂರ್ತಾರೆ. ಯಾಕ್ರಿ ಹೀಗೆಲ್ಲ ಹಠ ಮಾಡ್ತಿದ್ದೀರಾ ನೀವು ಅಂತ ಹೇಳಿದಾಗ, ಪ್ಲೀಸ್ ಪಾರ್ಥ, ನನಗೆ ಫೋರ್ಸ್ ಮಾಡಬೇಡಿ ಅಂತ ಹೇಳ್ತಾರೆ. ಕಡೆಗೆ ಪಾರ್ಥ ಅವರು ನಿರಾಶೆಯಿಂದ ಹೊರಡ್ತಾರೆ. ಅಲ್ಲಿಗೆ ಬಂದ ಶಕುಂತಲಾದೇವಿ, ಯಾಕಮ್ಮ ಅಪೇಕ್ಷಾ, ನಿಮ್ಮ ಅಪ್ಪ ಅಮ್ಮನ ಮಾತಾಡ್ಸಲ್ವಾ ಅಂತ ಹೇಳಿದಾಗ, ಇಲ್ಲ ಅತ್ತೆ, ಉಪವಾಸ ಇಡಿಸ್ಬಿಟ್ಟು ಹೊಟ್ಟೆ ತುಂಬಿದ ಮೇಲೆ ಕಜ್ಜಾಯ ತಂದಿಟ್ಟರೆ ಹೇಗಿರುತ್ತೆ ಅತ್ತೆ, ಆ ಥರ ಮಾಡಿದ್ದಾರೆ ನಮ್ಮ ಅಪ್ಪ ಅಮ್ಮ, ಅವ್ರ ಮೇಲೆ ನನಗೆ ತುಂಬಾ ಸಿಟ್ಟಿದೆ, ಅವ್ರು ಯಾವ ಸಂಬಂಧಗಳು ನನಗೆ ಬೇಡ ಅಂತ ಹೇಳ್ತಾರೆ. ಆಗ ಶಕುಂತಲಾದೇವಿ, ನೋಡಮ್ಮ, ಗೌತಮ್ಗೇನಾದರೂ ಈ ವಿಷಯ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೋತಾನೆ ಅವನು, ಅವ್ರಿಗೆ ಹೋಗಿ ನೀನು ಮಾತಾಡ್ಸ್ಕೊಂಡು ಬಾ, ಇಲ್ಲ ಅಂದರೆ ನಿಮ್ಮ ಅಕ್ಕ ಅಡ್ವಾಂಟೇಜ್ ತಗೋತಾಳೆ ಅಂತ ಹೇಳಿದಾಗ, ಹೌದೌದು ನೀವು ಹೇಳ್ತಿರೋದು ಸರಿ ಅತ್ತೆ, ನಮ್ಮಕ್ಕ ಇಂಥ ಅವಕಾಶಗಳು ಸಿಗಲಿ ಅಂತ ಅಂದ್ಬಿಟ್ಟು ಕಾಯ್ತಾ ಇರ್ತಾಳೆ, ಹೋಗ್ತೀನಿ ಅವ್ರಿಗೆ ಮಾತಾಡಿಸಿ ಸರಿಯಾಗಿ ಇಳಿಸಿ ಬರ್ತೀನಿ ಅಂತ ಅಂದ್ಬಿಟ್ಟು ಕೋಪದಿಂದ ಹೇಳ್ತಾಳೆ. ಈ ಕಡೆ ಮಾವನಿಗೆ ಗೌತಮ್ ಅವ್ರು ಹೇಳ್ತಾರೆ, ಇವರು ನಮ್ಮಮ್ಮ, ಇವ್ರು ನನ್ನ ತಂಗಿ ಅಂತ ಹೇಳಿದಾಗ, ಭಾಗ್ಯಕ್ಕ ನೀವಾ ಅಂತ ಅಂದ್ಬಿಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಮಾವ ಇದೇನಿದು, ನಮ್ಮಮ್ಮ ನಿನಗೆ ಗೊತ್ತಾ ಅಂತಾಗ, ಗೊತ್ತಪ್ಪ ನನಗೆ ಇವರ ವಂಶ ಎಂಥದ್ದು ಗೊತ್ತಾ ಅಂತೆಲ್ಲ ಹೇಳಕ್ಕೆ ಹೋಗ್ತಾರೆ. ಮಾವ, ಅಮ್ಮ ಯಾವುದೇ ಮಾತನ್ನು ಕೇಳಿಸ್ಕೊಳ್ಳೋ ಸ್ಥಿತಿನಲ್ಲಿ ಇಲ್ಲ ಅಂತ ಹೇಳಿದಾಗ, ಏನಾಗಿದೆ ಅಮ್ಮನಿಗೆ ಅಂತ ಹೇಳಿದಾಗ, ಗೊತ್ತಿಲ್ಲ ಮಾವ, ಅವ್ರು ಸಿಕ್ತಾಗಿಂದ ಹೀಗೆ ಇದ್ದಾರೆ, ಇವ್ರ ಬಗ್ಗೆ ನಿಮಗೆ ಗೊತ್ತಾ ಅಂತ ಹೇಳಿದಾಗ, ಹೌದಪ್ಪ, ಇನ್ನು ನನ್ನಂಥ ಎಷ್ಟೋ ಜನಗಳಿಗೆ ವಾರನ್ನು ಹಾಕಿ ಬೆಳೆಸಿ ಅವ್ರ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿರುವಂತಹ ಕುಟುಂಬ ಇದು. ಈ ಕುಟುಂಬದ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಭಾಗ್ಯಕ್ಕ, ನೀವು ನನಗೆ ಸಿಕ್ಕಿದ್ದು ತುಂಬಾ ಸಂತೋಷ ಆಯಿತು. ನನ್ನ ಈ ಸ್ಥಿತಿಗೆ ತಂದ ದೇವರು ಇವರೇನಪ್ಪ ಅಂತ ಹೇಳ್ತಾರೆ. ಗೌತಮ್ ಅವರು ಆಶ್ಚರ್ಯದಿಂದ ಏನು ಹೇಳ್ತಾ ಇದ್ದಾರೆ ಮಾವ ಅಂತ ನೋಡ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.